ಅವ್ರು ಸಿಕ್ಕಾಪಟ್ಟೆ ದಪ್ಪದವ್ರನ್ನ ಪ್ರೊಡ್ಯೂಸರು. ಅಯ್ಯಯ್ಯೋ, ಅವ್ರೆಲ್ಲೂ ಕಾಣಲ್ಲ ಅವರು. ಬರ್ತಾರೆ, ಯಾವ್ದು ಇಂಟ್ರಡಕ್ಷನ್ ಮಾಡಬೇಕು ಅಂತಾನೆ ಇದೀವಿ. ನಮ್ಮ ಹರಿಯವರು ನಮ್ಮ ಜಿಲ್ಲೆಯವರು, ತಿಪ್ಟೂರ್ನವರು ಅವರು. ಅವರು ತುಂಬ ದೊಡ್ಡ ದೊಡ್ಡ ಆಸೆಗಳಿದ್ದಾವೆ, ತುಂಬ ದೊಡ್ಡ ದೊಡ್ಡ ಸೌ ಅವ್ರು ಮೋಸ್ಟ್ಲಿ ನಂಗೆ ಇನ್ನೊಂದು ಎರಡು ಮೂರು ವರ್ಷದಲ್ಲಿ ಒಂದು ಸಾವಿರ ಕೋಟಿ ಸಿನಿಮಾ ಮಾಡ್ಬಿಡ್ತಾರೆ, ಅಷ್ಟು ಆಸೆ ಇದೆ ಅವ್ರಿಗೆ. ಹರಿಯವರೇ, ನಿಜವಾಗ್ಲೂ ನೀವು ಮಾಡ್ತೀರಾ, ನಮ್ಗೆ ಗೊತ್ತು ನಿಮ್ಮ ಆಸೆ ಅಷ್ಟು ಚೆನ್ನಾಗಿದೆ ಅಂತ, ನೀವು ಮಾಡೇ ಮಾಡ್ತೀರಾ. ನೀವು ಒಂದು ಒಂದು ಬೇರೆ ಥರದ್ದು ಈ ವರ್ತಮಾನಕ್ಕೆ ಸಂಬಂಧಪಟ್ಟಂಗೆ ಈ ತುಂಬ ಫಾಸ್ಟಾಗಿ ಏನು ಜಗತ್ತು ಹೋಗ್ತಾ ಇದೆಯೋ, ಅಂದರೆ ಸಂಬಂಧಗಳ ಬಗ್ಗೆ ಆಗ್ಬೋದು, ಬೇರೆ ಥರ ದುಡಿಮೆ ಅನ್ನೋದ್ರ ಬಗ್ಗೆ ಆಗಲಿ, ಇದೆಲ್ಲ ಏನು ಫಾಸ್ಟಾಗಿ ಹೋಗ್ತಿದೆಯಲ್ಲ, ಅದ್ರ ಮಧ್ಯೆ ಏನೇನು ಮಿಸ್ ಆಗುತ್ತೆ, ಯಾವುದು ಸತ್ಯವಾದ್ದು, ಯಾವುದು ಶುದ್ಧವಾದ್ದು, ಯಾರು ಅಂದರೆ ನಮಗೆ ಹೊತ್ತುಗಾದವನೇ ನೆಂಟ ಅಂತ ಒಂದು ಮಾತು ನಮ್ಮ ಜನಪದದ ಗಾದೆ ಗಾದೆ ನಿಮ್ಗೆ ಚೆನ್ನಾಗಿ ಗೊತ್ತಿರುತ್ತೆ. ಹೊತ್ತು ಯಾರಾಗ್ತಾನೋ ಅವನೇ ನೆಂಟ ಅಂತ. ಅದು ಈ ಹೊತ್ ಇದ್ರ ತಿರುಳು ಅಲ್ಲಿರ್ತದೆ. ಅಲ್ಲಿ ಯಾರು ಹೊತ್ತಿಗೆ ಆ ಹೊತ್ತಿಗೆ ಆಗ್ತಾರಲ್ಲ ಅವರೇ ನಿಜವಾದ ಸ್ನೇಹಿತರು, ಅಪ್ಪ ಅಮ್ಮ, ನೆಂಟರು, ಆ ಬಂಧುಗಳು, ಬಾನ್ ಎಲ್ಲರೂ, ನಿಜವಾಗ್ಲೂ ಎಲ್ಲರೂ ಅವರೇ. ಅದನ್ನ ಇಟ್ಕೊಂಡು ತುಂಬ ಚೆನ್ನಾಗಿ ಹೇಳಿದ್ದಾರೆ. ನಮ್ಮ ಧನು ಮಾಸ್ಟರು ನಿನ್ನೆ ಮೊನ್ನೆ ಸಾಕಾತ್ ಹಾಕಿ ನಮ್ಮನ್ನ ಹಿಂಡು ಬಿಟ್ರು. ಹಿಂಡು ಎಲ್ಲ ಮಂಡಿ ಮತ್ತೆ ನಮಗೆ ಚೆನ್ನಾಗಿ ಡ್ಯಾನ್ಸ್ ಮಾಡಿಬಿಟ್ಟು ಆಯುರ್ವೇದಿಕ್ ಅಡ್ರೆಸ್ಸು ಕೊಟ್ಟರು. ಸರ್ ಇಲ್ಲಿ ಹೋಗಿ ಮಸಾಜ್ ಮಾಡಿಸ್ ಮಸಾಜ್ ಮಾಡಿಸ್ಕೊಳ್ಳಿ ಸರ್, ನನ್ನ ಫ್ರೆಂಡೇ ಸರ್ ಹೇಳಿದ್ದೀನಿ ಸರ್, ಚೆನ್ನಾಗಿ ಮಾಡ್ತಾನೆ ಹೋಗಿ ಸರ್ ಅಂತ. ಅಲ್ಲಿ ಹೋಗಿ ಚೆನ್ನಾಗಿ ಮಾಡಿಸಿದ್ದಾರೆ. ಈ ಥರದ್ದು ಒಂದು ಒಳ್ಳೆ ತಂಡ ಕಟ್ಟಿದ್ರು ಯಾರು ನಮ್ಮ ಹರಿಯವರು ಮತ್ತೆ ನಮ್ಮ ಶ್ರೀಕಾಂತ್ ಅವರು. ನಿಜವಾಗ್ಲೂ ನಿಮ್ಮೆಲ್ಲರ ಒಂದು ಪ್ರೋತ್ಸಾಹ, ಒಂದು ಸಹಾನುಭೂತಿ, ಅದಕ್ಕೊಂದು ಇದಕ್ಕೊಂದು ಸಪೋರ್ಟು, ಈ ಥರದೊಂದು ಒಂದು ಒಂದು ಪ್ರಯತ್ನ ಮತ್ತು ಪ್ರದರ್ಶನ ಎರಡನ್ನು ಒಟ್ಟಿಗೆ ಮಾಡಿದಂಥವ್ರು ಶ್ರೀಕಾಂತ್ ಅವ್ರದ್ದು. ಇರಲಿ, ಇದನ್ನ ಹೆಚ್ಚಿನ ರೀತಿಯಲ್ಲಿ ನೀವು ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಪುರಾತನ ಫಿಲಿಮ್ಸು ನಿಜವಾಗ್ಲೂ ಪುರಾತನದಿಂದ ಈ ಕಲಿಯುಗದವರೆಗೂ ಬಂದು ಇನ್ನು ಮುಂದೆ ಸಾಗಲಿ ಅಂತ ನನ್ನ ಪುರಾತನ ಫಿಲಿಮ್ಸ್ಗೆ ಹರಿಯವರಿಗೆ ಆ ಭಗವಂತ ಬಂಡೇಕ ಮಹಾಕಾಳಮ್ಮನ ದೇವಸ್ಥಾನದ ಮುಂದೆ ತಾಯಿ ತಾಯೇ ಮಹಾಕಾಳಮ್ಮ, ಆ ಪುರಾತನ ಫಿಲಿಮ್ಸು ಇನ್ನೂ ಚೆನ್ನಾಗಿ ಚೆನ್ನಾಗಿ ಸಾವಿರಾರು ಫಿಲಿಮ್ಗಳು ಮಾಡಂಗಾಗ್ಲಮ್ಮ ತಾಯಿ, ನಿನ್ನ ಆಶೀರ್ವಾದ ನಮ್ಮ ಕನ್ನಡ ಚಿತ್ರರಂಗದ ಮೇಲೆ ಇರಲಮ್ಮ. ಸೊ ಒಂದು ಸ್ವಲ್ಪ ಸಿಕ್ಕಾಪಟ್ಟೆ ಸಂಕಟದಲ್ಲಿದೆ, ಎಲ್ಲ ಪರಿಹಾರ ಮಾಡ್ಬಿಡು ತಾಯಿ, ಇವೆಲ್ಲ ತೊಳ್ಕೊಂಡು ಹೋಗ್ಬಿಡ್ಬೇಕಮ್ಮ, ಹಂಗೆ ಮಾಡಮ್ಮ ತಾಯಿ, ಎಲ್ಲರಿಗೂ ಒಳ್ಳೇದಾಗ್ಲಿ, ಸರ್ವೇ ಜನ ಸುಖಿನೋ ಭವಂತು. ಜ್ಯೋತಿಷ್ ಥರ ಹೇಳ್ಬಿಟ್ನಲ್ಲ. ಎಲ್ಲರಿಗೂ ನಮಸ್ಕಾರ, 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 ನಮಸ್ಕಾರ.